ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಆದೀಶ್ವರ್ಗೆ ತಾಂಡವ್ ಭಾಗ್ಯ ಗಂಡ ಅನ್ನೋ ವಿಷಯ ಗೊತ್ತಾಯ್ತಾ? ಕೊನೆಗೂ ಆದೀಶ್ವರ್ ಭಾಗ್ಯ ಮನೆಗೆ ತಾಂಡವ್ ಮತ್ತು ಶ್ರೇಷ್ಠಳನ್ನ ಕರೆ ತರೋದ್ರ ಮುಖಾಂತರ ಇಲ್ಲಿ ತಾಂಡವ್ಗೆ ಸೋಲುಣ್ಸೋಕೆ ಭಾಗ್ಯನ ಗೆಲ್ಸೋಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ಕೂಡ ಭಾಗ್ಯ ಪಾರ್ಟಿಗೆ ಎಂಟ್ರಿ ಕೊಡ್ತಾರೆ. ಪಾರ್ಟಿಗೆ ಎಂಟ್ರಿ ಕೊಟ್ಟಿದ್ದ ತನ್ನ ತಂಗಿಯ ಒಂದು ಖುಷಿಯಿಂದ ಇರುವುದನ್ನು ನೋಡಿ ಆ ಒಂದು ಖುಷಿಯನ್ನು ಸಂಭ್ರಮಿಸ್ತಿದ್ದಾರೆ. ತಂಗಿಯನ್ನು ನೋಡಿ ಖುಷಿ ಆಗ್ತದೆ, ಒಳ್ಳೆ ಮನೆ ಸೇರಿಕೊಂಡು ಖಂಡಿತ ನನ್ನ ತಂಗಿ ಇಲ್ಲಿ ಖುಷಿಯಾಗಿದ್ದಾಳೆ ಅಂತ. ಇಲ್ಲಿ ಪೂಜಾ ಕೂಡ ಕೇಕ್ ಕಟ್ ಮಾಡೋದ್ರ ಮುಖಾಂತರ ಅವಳ ಪಾರ್ಟಿಯನ್ನು ನಿಜವಾಗ್ಲೂ ಸಂಭ್ರಮದಿಂದ ಆಚರಿಸ್ತಿದ್ದಾಳೆ. ಬಟ್ ಅದೇ ಪಾರ್ಟಿಗೆ ಆದೀಶ್ವರ್ ಅವರು ತಾಂಡವ್ ಮತ್ತು ಶ್ರೇಷ್ಠನ ಇನ್ವೈಟ್ ಮಾಡಿದ್ದಾರೆ. ಆ ಒಂದು ಪಾರ್ಟಿಗೆ ಬರೋ ತನಕ ಗೊತ್ತಿರಲಿಲ್ಲ ತಾಂಡವ್ಗೆ ಭಾಗ್ಯ ಪೂಜಾನ ಇದೇ ಮನೆಗೆ ಕೊಟ್ಟು ಮದುವೆ ಮಾಡಿರ್ತಕ್ಕಂಥದ್ದು ಅಂತ. ಆ ಒಂದು ಪಾರ್ಟಿಗೆ ಬರ್ತಿದ್ದಾಗೆ ನಿಜವಾಗ್ಲೂ ಆ ಸ್ಟೇಜ್ ಮೇಲೆ ಅಪ್ಪ ಅಮ್ಮ ಪೂಜಾ ಭಾಗ್ಯ ಎಲ್ಲರನ್ನ ಕೂಡ ನೋಡಿ ಒಂದು ಕ್ಷಣ ಶಾಕ್ ಆಗ್ಬಿಡ್ತಾರೆ. ಏನಪ್ಪಾ ಇದು, ಪೂಜಾ ಇಂಥ ಒಂದು ಮನೆಗೆ ಮದುವೆ ಆಗ್ಬಿಟ್ಲಾ, ಕಿಶನ್ನ ಆದೀಶ್ವರ್ ಅವ್ರ ತಮ್ಮನ, ಹಾಗಿದ್ರೆ ಇಂಥ ಮನೆ ಸೇರಿಸ್ಬಿಟ್ಲಾ ಭಾಗ್ಯ ಅಂತ ಉರ್ದೋಗ್ಬಿಡ್ತಾರೆ. ಹೀಗಾದ್ರೂ ಮಾಡಿ ಭಾಗ್ಯಗೆ ಅವಮಾನ ಮಾಡಬೇಕು ಅಂತಾನೆ ಡಿಸೈಡ್ ಮಾಡ್ಕೋತಾರೆ. ಹಾಗಾಗಿನೇ ಇಲ್ಲಿ ಮಕ್ಕಳ ಜೊತೆ ತಾಂಡವ್ ಮತ್ತು ಶ್ರೇಷ್ಠ ಮಾತಾಡ್ತಿರ್ತಾರೆ. ಅಲ್ಲಿ ಒಂದು ಕುಹಕ ಮಾತುಗಳು ಬರ್ತಿರುತ್ತೆ. ಅಷ್ಟರಲ್ಲಿ ಭಾಗ್ಯ ಬಂದು ಮಕ್ಕಳನ್ನ ಕಳಿಸ್ತಾರೆ. ಏನು ಭಾಗ್ಯ, ಸೂಪರ್ ಕಣೆ ನೀನು, ನಿಜವಾಗ್ಲೂ ತಂಗಿನ ಎಂಥ ಶ್ರೀಮಂತರು ಮನೆಗೆ ಕೊಟ್ಟು ಮದುವೆ ಮಾಡಿಬಿಟ್ಟಿದ್ಯಾ, ಒಳ್ಳೆ ರೀತಿಯಲ್ಲಿ ಪೂಜಾನ ಬಿಟ್ಟು ನಿಜವಾಗ್ಲೂ ಕಿಶನ್ನ ಹಳ್ಳಕ್ಕೆ ಬೀಳಿಸ್ಕೊಂಡಿದ್ರ ಅಲ್ವಾ, ಹಾಗೆ ಹೀಗೆ ಅಂತ ಹೇಳಿ ತುಂಬಾನೇ ಹಗುರವಾಗಿ ಮಾತನಾಡ್ತಾರೆ ಶ್ರೇಷ್ಠ. ಅದಕ್ಕೆ ತಾಂಡವ್ ಕೂಡ ಸಾಥ್ ಕೊಡ್ತಾರೆ. ತಾಂಡವ್ ಮತ್ತು ಮುಂದುವರೆದು ಭಾಗ್ಯಗೆ ಬೇರೆ ರೀತಿಯಾಗಿ ಮಾತನಾಡ್ಬಿಡ್ತಾರೆ. ಈ ಒಂದು ಮಾತಿನಿಂದ ರೊಚ್ಚಿಗೆದ್ದಂಥ ಭಾಗ್ಯ ಗಂಡ ಅನ್ನೋದನ್ನು ನೋಡಿದೆ, ಪಾರ್ಟಿ ಅನ್ನೋದನ್ನು ನೋಡಿದೆ, ತಾಂಡವ್ ಕೆನ್ನೆಗೆ ರಪ್ಪಂತ ಹೇಳಿ ಕಪಾಳಕ್ಕೆ ಬಾರಿಸೇ ಬಿಡ್ತಾರೆ. ನಿಜವಾಗ್ಲೂ ತಾಂಡವ್ಗೆ ಅಲ್ಲಿ ಅವಮಾನ ಆಗತ್ತೆ. ಶ್ರೇಷ್ಠ ಅಂತೂ ಫುಲ್ ಶಾಕ್ ಆಗಿದ್ದಾಳೆ, ಏನಪ್ಪಾ ಇದು, ಇಷ್ಟು ಜನದ ಮುಂದೆ ತಾಂಡವ್ಗೆ ಕೆನ್ನೆಗೆ ಬಾರಿಸಿದ್ಲಲ್ಲ ಅಂತ. ಇಡೀ ಪಾರ್ಟಿ ತತ್ತರಿಸಿ ಹೋಗುತ್ತೆ. ಇಡೀ ಎಲ್ಲರ ಜನಗಳ ಮುಂದೆ ಇಲ್ಲಿ ತಾಂಡವ್ಗೆ ಅವಮಾನ ಆಗತ್ತೆ. ಇಲ್ಲಿ ತಾಂಡವ್ಗೆ ಭಾಗ್ಯ ಕೆನ್ನೆಗೆ ಬಾರಿಸಿರೋದು ಕೂಡ ಆದೀಶ್ವರ್ ಫ್ಯಾಮಿಲಿ ಎಲ್ರಿಗೂ ಕೂಡ ಗೊತ್ತಾಗತ್ತೆ. ಎಲ್ರು ಗುಸು ಗುಸು ಪಿಸು ಪಿಸು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಏನೂ ಹೇಳ್ದೆ ಅತ್ತೆನ ಕರ್ಕೊಂಡು ಮಕ್ಕಳನ್ನ ಕರ್ಕೊಂಡು ಅಲ್ಲಿಂದ ಹೊರಟು ಬಂದ್ಬಿಡ್ತಾರೆ. ಇಲ್ಲಿ ಕುಸುಮರ್ಗೆ ಡೌಟ್ ಏನೋ ಆಗಿದೆ ಅಂತ ಹೇಳಿ, ಬಟ್ ಕುಸುಮರ್ಗೆ ಯಾವೊಂದು ವಿಷಯ ಕೂಡ ಗೊತ್ತಿರುವುದಿಲ್ಲ. ತದನಂತರ ಮನೆಗೆ ಹೋದ ಮೇಲೆ ಅವ್ರಿಗೆ ವಿಷಯ ಗೊತ್ತಾಗುತ್ತೆ. ನನ್ಗೆ ಗೊತ್ತಿತ್ತು ಭಾಗ್ಯ ಏನೋ ಹೇಳ್ದೆ ಕರ್ಕೊಂಡು ಬರ್ತಿದ್ದಾಗಲೇ ಏನೋ ಆಗಿದೆ ಅಂತ, ನಾನು ಹೇಳ್ದೆ ನಿಮ್ಮನ್ನ ಏನೋ ಆಗಿದೆ ಇರಿ ಅಂತ, ಬಟ್ ನಾನು ಹೇಳ್ದೆ ಕೇಳ್ದೆ ಕರ್ಕೊಂಡು ಬಂದ್ಬಿಟ್ರಿ ನೀವು, ನನಗೇನಾದರೂ ಈ ವಿಷಯ ಗೊತ್ತಿದ್ದಿದ್ರೆ ಅವನ್ನ ಅಲ್ಲೇ ತರಾಟೆಗೆ ತಗೋತಾ ಇದ್ದೆ ಅಂತ ಹೇಳಿ ಕುಸುಮವರು ಹೇಳ್ತಾರೆ. ನೀವು ಯಾರೂ ನನ್ನ ಮಾತನ್ನೇ ಕೇಳೋದಿಲ್ಲ ಅಲ್ವಾ ನೀವು ಅಂತ ಹೇಳಿ ತಾಂಡವ್ಗೆ ಫೋನ್ ಮಾಡಿಕೊಡು, ಅವನಿಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿದಾಗ ಬೇಡ ಅತ್ತೆ ಇಲ್ಲಿಗೆ ಸುಮ್ಮನೆ ಬಿಟ್ಬಿಡಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಬಟ್ ಅತ್ತ ಕಡೆ ಇದನ್ನೇ ಹೇಗಾದರೂ ಮಾಡಿ ಯೂಸ್ ಮಾಡಿಕೊಂಡು ಭಾಗ್ಯ ವಿರುದ್ಧ ಆದೀಶ್ವರನ್ನ ಎತ್ಕಟ್ಟಬೇಕು ಅಂತ ಹೇಳಿ ಕನಿಕಾ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ತಾಂಡವ್ ಶ್ರೇಷ್ಠ ಕೂಡ ಅವಮಾನ ಆಗಿ ಹೊರಟು ಬಿಡ್ತಾರೆ. ಈ ಕಡೆ ಆದೀಶ್ವರ್ ಭೇಟಿ ಮಾಡೋಕ್ಕೂ ಕೂಡ ಆಗೋದಿಲ್ಲ.
ತದನಂತರ ಇಲ್ಲಿ ಕನಿಕಾ ಬಂದಿದ್ದೆ, ನೋಡ್ತೀಯಣ್ಣ ನಿನ್ನ ಫ್ರೆಂಡ್ ತಾಂಡವನ್ನ ಹೇಗೆ ಅವಮಾನ ಮಾಡಿ ಕಳ್ಸಿದ್ಲು ಗೊತ್ತಾ ಭಾಗ್ಯ, ಪಾಪ ವ್ಯಕ್ತಿದ್ ಏನು ತಪ್ಪೇ ಇರಲಿಲ್ಲ, ಆದರೂ ಹೇಗೆ ಕೆನೆಗೆ ಬಾರಿಸಿದ್ಲು ಗೊತ್ತಾ ಅಂತ ಕನಿಕಾ ಹೇಳಿದಾಗ, ಸುಮ್ಮನಿರು ಕನಿಕಾ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನಿನಗೆ ಭಾಗ್ಯ ಕಂಡ್ರೆ ಆಗೋದಿಲ್ಲ ಅಂತ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ನನ್ನ ಮಾತನ್ನ ನಂಬಿಲ್ಲ ಅಂದರೆ ಬಾಯ್ಲಿ ಅಂತ ಹೇಳಿ ಅವರ ಪರಿಚಿತರ ಹತ್ರ ಹೋಗಿದೆ. ಏನಾಯಿತು ಇಲ್ಲಿ ಅಂತ ಕೇಳಿದಾಗ, ಹೌದು ಸರ್, ನಿಜವಾಗ್ಲೂ ಅದೇ ಆ ವ್ಯಕ್ತಿದು ಯಾವುದೇ ರೀತಿ ತಪ್ಪಿರಲಿಲ್ಲ, ಆ ಭಾಗ್ಯ ಅನ್ನೋರೇ ನಿಜವಾಗ್ಲೂ ಕೆನ್ನೆಗೆ ಬಾರಿಸ್ಬಿಟ್ರು, ಎಷ್ಟೆಲ್ಲ ಅವಮಾನ ಮಾಡಿದ್ರು ಗೊತ್ತಾ ಅಂತ ಹೇಳ್ಬಿಡ್ತಾರೆ. ಇದೇ ನಿಜವಾಗ್ಲೂ ಆದೀಶ್ವರ್ಗೆ ಗುನ್ಗುನಿಸ್ತದೆ, ಭಾಗ್ಯ ಅಂತವ್ರಲ್ವಲ್ಲ, ಆ ರೀತಿ ಮಾಡೋಕೆ ಸಾಧ್ಯ ಇಲ್ವಲ್ಲ ಅಂತ. ನಂತರ ಮನೇಲೂ ಕೂಡ ಅದೇ ಚರ್ಚೆ ಆಗ್ತದೆ. ಈ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ನಮ್ಮ ಪಾರ್ಟಿಯಲ್ಲಿ, ನಮ್ಮ ಮನೆ ಒಂದು ಫಂಕ್ಷನಲ್ಲಿ ಯಾವತ್ತೂ ಕೂಡ ಈ ರೀತಿ ಗೆಸ್ಟ್ಗೆ ಅವಮಾನ ಆಗಿರಲಿಲ್ಲ, ಆದರೆ ಈ ಬಾರಿ ಅವಮಾನ ಆಗಿದೆ. ನಿಜವಾಗ್ಲೂ ಇದು ಯಾವುದು ಚೆನ್ನಾಗಿ ಕಾಣಿಸ್ತಿಲ್ಲ, ಭಾಗ್ಯಯಿಂದಾನೇ ಇಷ್ಟೆಲ್ಲ ಆಗಿದ್ದು, ನಮ್ಮ ಪಾರ್ಟಿ ಹಾಳಾಯಿತು, ನಮ್ಮ ಪ್ರೆಸ್ಟೀಜ್ಗೆ ಪೆಟ್ಟು ಬಿತ್ತು ಅಂತೆಲ್ಲ ಮಾತಾಡ್ತಿದ್ದಾರೆ. ಈ ಕಡೆ ಕಿಶನ್ ಅಂತೂ ಇಲ್ಲ, ನಾನು ಭಾಗ್ಯ ಅವ್ರನ್ನ ತುಂಬ ದಿನದಿಂದ ನೋಡಿದ್ದೀನಿ, ಅವ್ರು ಆ ರೀತಿ ಎಲ್ಲ ಆ ರೀತಿ ಆಗಿದೆ ಅಂದರೆ ಅದರಿಂದ ಏನೋ ಇದೆ ಅಂತಾನೆ ಕಿಶನ್ ಹೇಳ್ತಿದ್ದಾರೆ. ಎತ್ತ ಕಡೆ ಕನಿಕಾ ಅಂತೂ ಹೌದೌದು, ಪೂಜಾನ ಮದುವೆ ಆದಮೇಲೆ ಬರೀ ನಿನಗೆ ಅವ್ರು ಏನೇ ಮಾಡಿದ್ರು ಸರಿ ಅಲ್ವಾ, ಅವ್ರ ಪರನೇ ಬ್ಯಾಟಿಂಗ್ ಮಾಡ್ಕೊಂಡು ಇದ್ಬಿಟ್ಟಿದ್ಯಾ ಅಂತ ಕನಿಕಾ ಹೇಳಿದಾಗ ಇಲ್ಲಿ ಆದೀಶ್ವರ್ ಅವ್ರು ಕೂಡ ಸುಮ್ಮನಿರು ಕನಿಕಾ, ಏನೋ ಆಗಿದೆ ಅಂತ ಅನ್ನಿಸ್ತಿದೆ ಅಂತಾನೆ ಹೇಳ್ತಾರೆ. ಹೌದು ಅಣ್ಣ, ನೀನು ಸುಮ್ಮನೆ ವಿನಾಕಾರಣ ಭಾಗ್ಯ ಪರವಾಗಿದ್ಯಾ, ಖಂಡಿತವಾಗ್ಲೂ ನಾನು ಹೇಳಿದ್ದು ನಿಜ ಅಂತ ಹೇಳಿ ಅವರು ಮತ್ತು ಮೀನಾಕ್ಷಿ ಹೊರಡ್ತಾರೆ. ಬಟ್ ಇಲ್ಲಿ ಕಿಶನ್ ಅಣ್ಣ, ನೀನು ಸುಮ್ಮನೆ ಭಾಗ್ಯ ಅವ್ರ ಮೇಲೆ ಬಗ್ಗೆ ತೀರ್ಮಾನಕ್ಕೆ ಬರಬೇಡ, ಖಂಡಿತ ಭಾಗ್ಯ ಅವರು ತುಂಬ ಒಳ್ಳೆಯವರು, ನೀನು ಸುಮ್ಮನೆ ಆತುರವಾಗಿ ಒಂದು ನಿರ್ಧಾರಕ್ಕೆ ಬರಬೇಡ ಅಂತ ಹೇಳಿ ತಿಳಿಸಿ ಹೋಗ್ತಾರೆ. ತದನಂತರ ಆತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಮನೆ ಕೆಲಸದವ್ರು ಬಂದಿದ್ದ, ನಿನ್ನೆ ಖಂಡಿತವಾಗ್ಲೂ ಭಾಗ್ಯ ಅವ್ರದ್ದು ಏನೂ ಕೂಡ ತಪ್ಪ ಇರಲಿಲ್ಲ, ವ್ಯಕ್ತಿನೇ ತುಂಬ ಬಾಯಿ ಬಂದಾಗೆ ಕೀಳಾಗೆ ಮಾತಾಡ್ತಾ ಇದ್ರು, ನಿಜವಾಗ್ಲೂ ಆ ಮಾತುಗಳು ತುಂಬಾ ನೋವು ಆಗೋ ಹಾಗಿತ್ತು, ಹಾಗಾಗಿನೇ ಅಲ್ಲಿ ಭಾಗ್ಯ ಅವರು ಕೆನೆಗೆ ಬಾರಿಸಿದ್ದು, ಅವ್ರದ್ದು ಏನೂ ಕೂಡ ತಪ್ಪಿರಲಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಆದೀಶ್ವರ್ಗೆ ಕ್ಲಾರಿಟಿ ಸಿಗತ್ತೆ ಅಲ್ಲಿ ಏನಾಯಿತು ಅಂತಕ್ಕಂಥದ್ದು. ತದನಂತರ ಆತ ಕಡೆ ತಾಂಡವ್ ಶ್ರೇಷ್ಠ ಇಬ್ರು ಕೂಡ ಉರ್ದೋಗಿದ್ದಾರೆ. ಈ ಕಡೆ ತಾಂಡವ್ ನೀನು ತಪ್ಪು ಮಾಡಿಬಿಟ್ಟ, ಅವಳು ಕೆನ್ನೆಗೆ ಬಾರಿಸಿದಾಗ ನೀನು ತಿರ್ಗಿಸಿ ಬಾರಿಸ್ಬೇಕಿತ್ತು ಅಂದಾಗ ಆ ರೀತಿ ಮಾಡಿದ್ರೆ ಅಲ್ಲಿರೋರೆಲ್ಲ ಹೆಣ್ಮಕ್ಳ ಮೇಲೆ ಕೈ ಮಾಡ್ದ ಅಂತ ನನ್ನ ಮೇಲೆ ಗೂಬೆ ಕೂರಿಸ್ತಿದ್ರು, ಇವಾಗ ಸೈಲೆಂಟ್ ಆಗಿ ಬಂದಿರೋದ್ರಿಂದ ಎಲ್ಲ ಭಾಗ್ಯದೇ ತಪ್ಪು ಅಂತಿರ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಆದೀಶ್ವರ್ ಕೂಡ ಕಾಲ್ ಮಾಡಿದ್ದೆ ತಾಂಡವ್ಗೆ, ಸಾರಿ ನನ್ನಿಂದ ನಿಮಗೆ ಪ್ರಾಬ್ಲಮ್ ಆಯಿತು, ಆ ರೀತಿ ಆಗಬಾರ್ದಿತ್ತು ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ತಾಂಡವ್ ಮತ್ತು ಶ್ರೇಷ್ಠ ಫುಲ್ ಖುಷಿ ಆಗ್ಬಿಡ್ತಾರೆ, ನಮಗೆ ಬಂದು ಸಾರಿ ಕೇಳಿದ್ರು ಹಾಗೆ ಹೀಗೆ ಅಂತ. ಬಟ್ ಇದೆಲ್ಲ ಸಾರಿ ಕೇಳಿದ್ದು ಆದೀಶ್ವರ್ ಸತ್ಯ ಗೊತ್ತಾಗೋಕ್ಕೂ ಮುನ್ನ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಇದ್ದಾರೆ. ಅದರ ನಡುವೆ ಆದೀಶ್ವರ ಎಂಟ್ರಿ ಆಗತ್ತೆ. ಎಂಟ್ರಿ ಆಗಿದೆ, ನಿಮ್ಮಿಬ್ಬರನ್ನ ನಾನು ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬರ್ತೀನ ನನ್ನ ಮೇಲೆ ನಂಬಿಕೆ ಇಟ್ಟು ಅಂದಾಗ ಖಂಡಿತ ಸರ್ ಅದರಲ್ಲಿ ಏನಿದೆ ಖಂಡಿತವಾಗ್ಲೂ ಬರ್ತೀವಿ ಅಂತ ಹೇಳ್ತಾರೆ. ಈ ಕಡೆ ಆದೀಶ್ವರ ತಾಂಡವ್ ಮತ್ತು ಶ್ರೇಷ್ಠನ ಕರ್ಕೊಂಡು ಭಾಗ್ಯ ಮನೆ ಕಡೆ ಬರ್ತಿದ್ದಾರೆ. ಬಟ್ ಅವರಿಬ್ರಿಗೂ ಗೊತ್ತಿಲ್ಲ ಭಾಗ್ಯ ಮನೆ ಕಡೆ ಬರ್ತಿರೋದು.
ತದನಂತರ ಇತ್ತ ಕಡೆ ಮಗಳು ತನ್ವಿ ಅಂತೂ, ಅಮ್ಮ ನನಗೆ ಮೊದಲೆಲ್ಲ ಅಪ್ಪ ಕಾರಲ್ಲಿ ಡ್ರಾಪ್ ಮಾಡ್ತಾಯಿದ್ರು, ಈಗ ಆಟೋ ಮತ್ತು ಬಸ್ಸಲ್ಲೆಲ್ಲ ಇಟ್ಕೊಂಡು ಹೋಗಬೇಕು, ತುಂಬ ತಡ ಆಗುತ್ತೆ, ನೀನೇ ಕಾರಲ್ಲಿ ಡ್ರಾಪ್ ಮಾಡಿಬಿಟ್ಟಿದ್ರೆ ಆಗ್ತಿತ್ತು, ಹಾಗೆ ಹೀಗೆ ಅಂತ ಮಾತಾಡಿ ಕಾಲೇಜ್ಗೆ ಹೊರಡ್ತಾಳೆ. ತದನಂತರ ಇತ್ತ ಕಡೆ ಆದೀಶ್ವರ್ ಮನೆಗೆ ಬರ್ತಾರೆ. ಮನೆಗೆ ಬಂದಿದ್ದೆ, ದಯವಿಟ್ಟು ಕ್ಷಮಿಸಿ, ನೆನ್ನೆ ಆ ರೀತಿ ಆಗಬಾರ್ದಿತ್ತು, ನಿಮ್ಗೆ ತುಂಬ ಅವಮಾನ ಆಯಿತು ಅಂತ ಕೇಳ್ತಿದ್ದಾರೆ ಭಾಗ್ಯ ಮತ್ತು ಕುಸುಮ ಅವ್ರ ಹತ್ರ. ಆ ರೀತಿ ಏನಿಲ್ಲ ಅಂದಾಗ ಇತ್ತ ಕಡೆ ತಾಂಡವ್ ಮತ್ತು ಶ್ರೇಷ್ಠನ ಆಲ್ರೆಡಿ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಅವರಿಬ್ಬರು ಅಂದ್ಕೊಂಡಿದ್ದಾರೆ ಭಾಗ್ಯ ಹತ್ರ ನಮ್ಮನ್ನ ಕ್ಷಮೆ ಕೇಳಿಸ್ತಾರೆ ಅಂತ. ಬಟ್ ಇಲ್ಲಿ ಆದೀಶ್ವರ್ ಅವರಿಬ್ಬರನ್ನ ಕರೆದಿದ್ದೆ, ನಿಮ್ಮಿಂದ ತಪ್ಪಾಗಿದೆ, ನೀವಿಬ್ರು ಭಾಗ್ಯ ಹತ್ರ ಕ್ಷಮೆ ಕೇಳಿ ಅಂತ ಹೇಳಿದಾಗ ಇನ್ನೇನು ಮಾಡೋದು, ಆದೀಶ್ವರ್ ಮುಂದೆ ತಲೆ ತಗ್ಗಿಸ್ಲೇಬೇಕು. ಅದೇ ಕಾರಣಕ್ಕೆ ಇಬ್ಬರು ಕೂಡ ಭಾಗ್ಯ ಬಳಿ ಕ್ಷಮೆ ಕೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಆದೀಶ್ವರ್ ಬಂದಿದ್ದ ತಾಂಡವ್ನ ಮತ್ತೆ ಶ್ರೇಷ್ಠನ ಭಾಗ್ಯ ಮುಂದೆ ಮಂಡಿ ಓಡಿಸಿ ಕ್ಷಮೆ ಕೇಳೇ ಬಿಟ್ರು. ಈ ಕಡೆ ಕುಸುಮ ಅವರಂತೂ ರೆಬಲ್ ಆಗ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ತನಕ ಕೂಡ ಗೊತ್ತಿಲ್ಲ ಆದೀಶ್ವರ್ಗೆ ಭಾಗ್ಯ ಗಂಡ ತಾಂಡವ್, ಇದು ಭಾಗ್ಯ ಮನೆ ಅಂತಕ್ಕಂಥದ್ದು. ಹಾಗಿದ್ರೆ ಈ ಕ್ಷಣ ಗೊತ್ತಾಗತ್ತಾ ಇದು ಭಾಗ್ಯ, ಇದು ತಾಂಡವ್ ಮನೆ, ಕುಸುಮ ಅವರು ತಾಂಡವ್ ಅಮ್ಮ, ಭಾಗ್ಯ ತಾಂಡವ್ ಹೆಂಡತಿ ಅಂತಕ್ಕಂಥ ಸತ್ಯ ಗೊತ್ತಾದರೆ ಏನಾಗ್ಬೋದು, ಬಿಸ್ನೆಸ್ ಕ್ಯಾನ್ಸಲ್ ಆಗೋ ಸಾಧ್ಯತೆ ಇದೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಸತ್ಯ ಗೋಚರಿಸದೇ ಇರುವ ಹಾಗೆ ತಾಂಡವ್ ಶ್ರೇಷ್ಠ ಮೇಂಟೈನ್ ಮಾಡ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಆದೀಶ್ವರ್ ಭಾಗ್ಯನ ಗೆಲ್ಲಿಸಿ ತಾಂಡವ್ನ ಸೋಲಿಸಿದ್ದಾಯಿತು. ಇದರಿಂದಾಗಿ ತಾಂಡವ್ ಉರ್ಕೋತಾ ಇದ್ದಾರೆ. ಬಟ್ ಆದೀಶ್ವರ್ ಮುಂದೆ ಮಾತನಾಡೋ ಸಾಮರ್ಥ್ಯ ತಾಂಡವ್ಗಂತೂ ಇಲ್ವೇ ಇಲ್ಲ. ಹಾಗಿದ್ರೆ ಯಾವ ರೀತಿಯಲ್ಲಿ ಕತೆ ಮುಂದುವರಿಯುತ್ತೆ? ಈ ಕಡೆ ಆದೀಶ್ವರ್ ಭಾಗ್ಯ ಪರ ಬ್ಯಾಟಿಂಗ್ ಮಾಡ್ತಿದ್ರೆ, ಆ ಕಡೆ ತಾಂಡವ್ ಆದೀಶ್ವರ್ಗೆ ಭಾಗ್ಯನ ನಂಬೇಡಿ ಹಾಗೆ ಹೀಗೆ ಅಂತ ಚಾಡಿ ಹೇಳೋಕೆ ಶುರು ಮಾಡ್ಕೋತಿದ್ದಾರೆ. ಇದೆಲ್ಲದಕ್ಕೂ ಕೂಡ ಮೀರಿ ಖಂಡಿತವಾಗ್ಲೂ ಆದೀಶ್ವರ್ ಮತ್ತು ಭಾಗ್ಯ ನಡುವೆ ಒಂದು ರಿಲೇಷನ್ಶಿಪ್ ಖಂಡಿತ ಶುರುವಾಗ್ತದೆ. ಇಲ್ಲಿ ಭಾಗ್ಯ ಮೇಲೆ ಲವ್ ಆಗ್ತದೆ. ಲವ್ ಆಗೋದ್ರ ಜೊತೆಗೆ ಭಾಗ್ಯ ಮತ್ತು ತಾಂಡವ, ಸಾರಿ, ಭಾಗ್ಯ ಮತ್ತು ಆದೀಶ್ವರ್ ಮದುವೆ ಆಗೋದಕ್ಕೆ ಕುಸುಮ ಅವರೇ ಸಾಥ್ ಕೊಟ್ಟು ಅವರಿಬ್ಬರ ಮದುವೆ ಮಾಡೋದಕ್ಕೆ ಮುಂದಾಗ್ತಾರೆ. ಹಾಗಿದ್ರೆ ಹೇಗಾಗುತ್ತೆ ಇವೆಲ್ಲ ಮುಂದಿನ ವಿಡಿಯೋದಲ್ಲಿ ನೋಡಿ.